Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು.
Nice weather. ಶಿಕಾರಿಪುರದಲ್ಲಿದ್ದೀನಿ. ಅವತ್ತು ಒಂದು ಸತಿ ಹೇಳಿದ್ದೆ, ಇಲ್ಲಿ ವಿಡಿಯೋ ಮಾಡೋಕ್ಕೆಲ್ಲ, ವಾಕಿಂಗ್ ಮಾಡೋಕ್ಕೆಲ್ಲ ಸ್ಟ್ರೀಟ್ ಚೆನ್ನಾಗಿದೆ ಅಂತ. ನಾವು ಡೈಲಿ ವಾಕಿಂಗ್ ಮಾಡ್ತಿರೋದ್ರಿಂದ ಇವತ್ತು ಶಿಕಾರಿಪುರ ಬಂದಿದ್ನಲ್ಲ, ಇಲ್ಲಿಗೆ ವಾಕ್ ಮಾಡೋಣ ಅಂತ ಅಲ್ಲಿಂದ ಇಷ್ಟು ದೂರ ನಡ್ಕೊಂಡು ಬಂದು ಇಲ್ಲಿ ವಾಕಿಂಗ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನೋಡಿ, ಸಖತ್ ವ್ಯೂ ಪಾಯಿಂಟು. ಹಾಗೆ ವಾಕಿಂಗ್ ಮಾಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ನಿಜ ಹೇಳ್ಬೇಕಂದ್ರೆ ನಾನು ಶಿಕಾರಿಪುರದಲ್ಲಿದ್ದೀನೋ ಅಥವಾ ಬೇರೆ ಯಾವ್ದಾದ್ರು ಊರಲ್ಲಿದ್ದೀನೋ ಗೊತ್ತಿಲ್ಲ. ರೋಡು ಪಕ್ಕದಲ್ಲಿ ಹೊನ್ನಳ್ಳಿ ಹೋಗೋ ರೋಡು, ಈ ಕಡೆ ವಾಕಿಂಗ್ ಟ್ರ್ಯಾಕು, ಈ ಕಡೆ ಕೆರೆ, ಹುಚ್ಚರಾಯ ಸ್ವಾಮಿ ಕೆರೆ ಅದು. ಸಿಕ್ಕಾಪಟ್ಟೆ ಮಂಜಿತ್ತು ಬೆಳಿಗ್ಗೆ ಬರ್ತಾ. ಈಗ ಟೈಮು 7:20 ಆಗಿದೆ, ಆದರೂ ಇಷ್ಟು ಮಂಜಿದೆ. ಸಖತ್ ಖುಷಿ ಅನ್ನಿಸ್ತಾ ಇದೆ ವಾಕ್ ಮಾಡಲಿಕ್ಕೆ. ಇದು ಸುಮಾರು ದೊಡ್ಡಕ್ಕೆ ವಾಕ್ ಮಾಡಲಿಕ್ಕೆ ಇದು ಮಾಡಿದ್ದಾರೆ. ಬಟ್ ಆಲ್ರೆಡಿ ನಾನು ಒಂದು 3 ಕಿಲೋಮೀಟ್ರ್ ನಡ್ಕೊಂಬಂದಿರೋದ್ರಿಂದ ಇಲ್ಲಿ ಮತ್ತೆ ವಾಕ್ ಮಾಡಲಿಕ್ಕೆ ಒಂಚೂರು ಕಷ್ಟ ಆಗುತ್ತೆ. ನೋಡಿ, ಅಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಬರಬೇಕಾಗುತ್ತೆ ವಾಕಿಂಗ್ ಸ್ಟ್ರೀಟ್. ಇನ್ನು ಆ ಕಡೆ ಪಾರ್ಕ್ ಇದೆ. ಪಾರ್ಕಲ್ಲಿ ಒಂದು ಸ್ವಲ್ಪ ಜಿಮ್ ಸೆಟ್ಟೆಲ್ಲ ಇದೆ ಅಲ್ಲಿ. ಅಲ್ಲೊಂದಿಷ್ಟೆಲ್ಲ ಹೋಗಿ ಬಂದೆ ಈ ಕಡೆ ಈಗ.
ಸುಮಾರು ದಿನ ಆದಮೇಲೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಅಂತೇನಿಲ್ಲ, ಡ್ರಾಮಾ ಪ್ರಾಕ್ಟೀಸು, ಕೊನೆಗೆ ವೆಬ್ ಸೀರೀಸು ಶೂಟ್ ಆಗ್ತಾಯಿದೆ, ಅದರಲ್ಲಿ ಹೀಗೆ ಕೆಲವೊಂದಷ್ಟರಲ್ಲಿ ಬ್ಯುಸಿ ಇದ್ದಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಸೊ ಇದೆ. ಈ ಮುಂಜಾನೆ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು. ಶಿಕಾರಿಪುರದಲ್ಲೇ ಇದ್ದರೆ ಡೈಲಿ ಇಲ್ಲಿಗೆ ಬರ್ಬೋದು ವಾಕ್ ಮಾಡಲಿಕ್ಕೆ, ಬಟ್ ಇಲ್ಲಿ ಬರೋದೇ ತುಂಬ ಕಮ್ಮಿ ಆಗಿದೆ. ಹೆಚ್ಚು ಕಮ್ಮಿ ಒಂದು 2 ಮಂತ್ಸ್ ಆಗಿತ್ತು ಬರ್ದೇನೆ, ಈಗ ಬಂದಿದ್ದೀನಿ, ವಾಪಸ್ ಹೋಗ್ತೀನಿ. ಡೈಲಿ ವೆದರ್ ಒಂದೊಂದು ಥರ ಇದೆ ನಮ್ಮ ಶಿವಮೊಗ್ಗ ಕಡೆ. ಒಂದಿನ ಮಳೆ ಇದ್ದರೆ, ಒಂದಿನ ಸಿಕ್ಕಾಪಟ್ಟೆ ಬಿಸಿಲು, ಒಂದಿನ ಸಿಕ್ಕಾಪಟ್ಟೆ ಚಳಿ, ಒಂದಿನ ಮಂಜು. ಹಿಂಗಿರೋದ್ರಿಂದ ಹೆಲ್ತ್ ಕೂಡ ಒಂಚೂರು ಕೆಮ್ಮು ಶೀತ ಅಂತೆಲ್ಲ ಕಮ್ಮಿನೇ ಆಗ್ತಾಯಿಲ್ಲ, ಅಷ್ಟಿದೆ. ಆದರೂ ವಾಕಿಂಗ್ ಬಿಡಬಾರ್ದು, ಜಾಗಿಂಗ್ ಬಿಡಬಾರ್ದು ಅಂತ ಹೇಳಿ ಬರ್ತಾಯಿದ್ದೀನಿ. ಇವತ್ತು ವಾಕಿಂಗ್ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಇಲ್ಲಿ ನೋಡ್ತಾ ಇದ್ದರೆ ಈ ವ್ಯೂನೆಲ್ಲ ಒಂದು ಅರ್ಧ ಗಂಟೆ ಇಲ್ಲೇ ಇರೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಿ, ಖುಷಿ ಅನಿಸುತ್ತೆ ಬೆಳಗ್ಗೆ ಈ ಒಂದು ವ್ಯೂ ನೋಡಿಬಿಟ್ರೆ ದಿನವಿಡೀ ಖುಷಿ ಖುಷಿಯಾಗಿರ್ಬೋದು ಅಂತ ಅನಿಸುತ್ತೆ. ಆ್ಯಕ್ಚುಲಿ ಹಸ್ಬೆಂಡ್ಗೂ ಬರೋಕ್ಕೆ ಹೇಳಿದೆ, ಯಾಕೆಂದರೆ ನಂಗೆ ಇಲ್ಲಿಂದ ವಾಪಸ್ ಹೋಗ್ತಾ ಈಗಾಗಲೇ ನಾನು ಅಂದರೆ ಒಂದು ಫೋರ್ ಕಿಲೋಮೀಟರ್ಸು ವಾಕ್ ಮಾಡಿದ್ದೀನಿ. ಅದಕ್ಕೆ ವಾಪಸ್ ಹೋಗ್ತಾ ಮತ್ತು ಕಾಲು ನೋವು ಬರುತ್ತೆ, ಸುಮಾರು ದೂರ ಆಗುತ್ತೆ ಅಂಥೇಳಿ ಅವ್ರಿಗೆ ಬರೋಕ್ಕೆ ಹೇಳಿದ್ದೀನಿ. ಅವ್ರು ಕಾರ್ ತೊಗೊಂಬರ್ತಾಯಿದ್ದಾರೆ, ಹೋಗ್ಬೇಕೀಗ ವಾಪಸ್.
ಆ್ಯಕ್ಚುಲಿ ಇಂಥ ವ್ಯೂನೆಲ್ಲ ನಾವು ಡೈರೆಕ್ಟಾಗಿ ಕಣ್ಣು ತುಂಬಿಕೊಂಡ್ರೆ ಚೆನ್ನಾಗಿರುತ್ತೆ. ವೀಡಿಯೋಸ್ ಎಲ್ಲ ಮಾಡಿದ್ರೆ ಅದು ಅಷ್ಟು ಖುಷಿ ಅಂತ ಅನಿಸಲ್ಲ. ಆದರೆ ಶಿಕಾರಿಪುರದಲ್ಲಿರೋರು ಅಥವಾ ಶಿವಮೊಗ್ಗದಿಂದ ಈ ಕಡೆ ಯಾರೋ ಬಂದವರು ಅವರಿಗೆಲ್ಲ ಒಂದು ಜಸ್ಟ್ ಒಂದು ಇನ್ಫಾರ್ಮೇಷನ್ ಕೊಟ್ಟಂಗೆ ಆಗುತ್ತೆ, ಇಲ್ಲಿ ವಾಕೆಲ್ಲ ಮಾಡ್ಲಿಕ್ಕೆ ಚೆನ್ನಾಗಿದೆ ಅಂಥೇಳಿ ಅಂತ ಮಾಡಿರೋದು. ಅದು ಅಲ್ಲದೆ ಸುಮಾರು ದಿನ ಆಗಿತ್ತು ವೀಡಿಯೋ ಮಾಡದೆ. ಶಿವಮೊಗ್ಗದಲ್ಲಿ ವಾಕ್ ಅಂತ ಸ್ಟಾರ್ಟ್ ಮಾಡಿದ್ರೆ ತಕ್ಷಣ ಹೋಗಿ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ಗಡಿಬಿಡಿ ಎಲ್ಲ ಇರುತ್ತೆ. ಬಟ್ ಇವತ್ತು ಈ ಥರ ಏನಿಲ್ಲ. ಸೊ ಹಂಗಾಗಿ ಫ್ರೀಯಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ರನ್ನಿಂಗು ವಾಕಿಂಗ್ ಎಲ್ಲ ಮುಗಿಸಿದ್ವಿ.
ಓ ಸೂರ್ಯ ನಿನಗೆ ನಮನ, ಬಾರಯ್ಯ ಧರೆಗೆ ಅರುಣ. ಓ ಸೂರ್ಯ ನಿನಗೆ ನಮನ, ಬಾರಯ್ಯ ಧರೆಗೆ ಅರುಣ. ಸರಿಸಯ್ಯ ಇರುಳ ತೆರೆಯ, ಬೆಳಗಯ್ಯ ಮನದ ಮನೆಯ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಓ ಸೂರ್ಯ.